ಕನ್ನಡದ ನಂಬರ್ ಒನ್ ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡೋಣ. ರಾಜ್ಯದಲ್ಲಿ ಕಿರುಸಾಲದ ಹೆಸರಿನಲ್ಲಿ ನಲವತ್ತು ಸಾವಿರ ಕೋಟಿ ರೂಪಾಯಿ ಕಪ್ಪು ಹಣದ ವಹಿವಾಟು ನಡೆದಿರುವ ಆತಂಕಕಾರಿ ಮಾಹಿತಿಯನ್ನ ಸರ್ಕಾರವೇ ವಿಧಾನಸಭೆಯಲ್ಲಿ ತೆರೆದಿಟ್ಟಿದೆ. ಅನಧಿಕೃತ ಹಣಕಾಸು ಸಂಸ್ಥೆಗಳು ಇಷ್ಟು ದೊಡ್ಡ ಪ್ರಮಾಣದ ಕಪ್ಪು ಹಣವನ್ನ ಹೂಡಿಕೆ ಮಾಡಿವೆ ಎಂಬ ಸಂಗತಿಯನ್ನ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವ ಎಚ್ ಕೆ ಪಾಟೀಲ್ ಸೋಮವಾರ ಹೊರಗೆಡವಿದ್ರು. ಈ ಸುದ್ದಿಗೆ ಮುಖಪುಟ ನೋಡಿ. ಸರ್ಕಾರದ ಬಗ್ಗೆ ಸದಭಿಪ್ರಾಯವಿರುವ ಹೊರತಾಗಿಯೂ ಕೆಲವು ಸಚಿವರ ವಿರುದ್ಧ ಆಗಾಗ್ಗೆ ಅಸಮಾಧಾನ ಹೊರಹಾಕುತ್ತಲೇ ಇರುವ ಆಡಳಿತಾರೂಢ ಕಾಂಗ್ರೆಸ್ ಶಾಸಕರು ಸೋಮವಾರ ನಡೆದ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ನೋವು ಬೇಸರವನ್ನ ಮತ್ತೊಮ್ಮೆ ಗಟ್ಟಿ ದನಿಯಲ್ಲಿ ಹೊರಹಾಕಿದ್ದಾರೆ. ಸರ್ಕಾರ ಅಸ್ತಿತ್ವಕ್ಕೆ ಬಂದ ಎರಡು ವರ್ಷದಿಂದ ಕ್ಷೇತ್ರಕ್ಕೆ ಅನುದಾನ ಸಿಕ್ಕಿಲ್ಲ, ಸಚಿವರು ಸರಿಯಾಗಿ ಸ್ಪಂದಿಸುತ್ತಿಲ್ಲ, ಕೆಲವು ಮಂತ್ರಿಗಳಂತೂ ನಮ್ಮನ್ನ ಗುರುತಿಸ್ತಲೂ ಇಲ್ಲ, ಕರೆ ಸ್ವೀಕರಿಸ್ತಾ ಇಲ್ಲ, ಅಧಿಕಾರಿಗಳಿಂದಲೂ ಸ್ಪಂದನೆ ಇಲ್ಲ, ಒಂದು ಕೆಲಸವೂ ಆಗ್ತಾ ಇಲ್ಲ, ಕ್ಷೇತ್ರದ ಜನರಿಗೆ ನಾವು ಏನು ಹೇಳಬೇಕು, ಹೀಗಾದ್ರೆ ಕಷ್ಟ ಎಂದು ಬಹಿರಂಗವಾಗಿ ನೋವು ತೋಡಿಕೊಂಡಿದ್ದಾರೆಂದು ಹೇಳಲಾಗ್ತಾ ಇದೆ. ಈ ಸುದ್ದಿಗೆ ವಿಜಯವಾಣಿ ಓದಿ. ಅಕ್ಕಿ, ಬೇಳೆ, ಸಕ್ಕರೆಯಂತಹ ದಿನಬಳಕೆ ವಸ್ತುಗಳ ಕಲಬೆರಕೆ ಪ್ರಕರಣ ಹೆಚ್ಚುತ್ತಿರುವ ನಡುವೆಯೇ ಪೆಟ್ರೋಲಿಯಂ ಉತ್ಪನ್ನಗಳಲ್ಲೂ ಕಲಬೆರಕೆ ಮಾಡಿ ಮಾರಾಟ ಮಾಡುತ್ತಿರುವ ಆಘಾತಕಾರಿ ವಿಚಾರ ಬೆಳಕಿಗೆ ಬಂದಿದೆ. ಸಾರ್ವಜನಿಕ ವಲಯದ ತೈಲ ಮಾರುಕಟ್ಟೆ ಕಂಪನಿಗಳ ಔಟ್ಲೆಟ್ಗಳಲ್ಲಿ ಕಲಬೆರಕೆ ಇಂಧನದ ಜೊತೆಗೆ ಅವ್ಯವಹಾರ, ಅಕ್ರಮ ಮಾರಾಟ ಮತ್ತು ಖರೀದಿ ಹಾಗೂ ಅಳತೆಯಲ್ಲಿ ಮೋಸ ಮಾಡುತ್ತಿರುವ ಕುರಿತು ದೇಶಾದ್ಯಂತ ಲಕ್ಷಾಂತರ ದೂರುಗಳು ದಾಖಲಾಗಿವೆ. ಈ ವಿಶೇಷ ವರದಿ ಮುಖಪುಟದಲ್ಲಿದೆ. ದುಬೈನಿಂದ ಚಿನ್ನ ಕಳ್ಳ ಸಾಗಣೆ ಮಾಡುವ ವೇಳೆ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಸಿಕ್ಕಿಬಿದ್ದು ಜೈಲು ಸೇರಿರುವ ನಟಿ ರನ್ಯಾ ಪ್ರಕರಣ ಈಗ ರಾಜಕೀಯ ಸ್ವರೂಪ ಪಡೆದುಕೊಂಡಿದೆ. ರನ್ಯಾಗೆ ಕೆಲವು ಸಚಿವರ ಬೆಂಬಲವಿದೆ ಎಂಬ ವಿಚಾರ ಸೋಮವಾರ ವಿಧಾನಸಭೆಯಲ್ಲಿ ಪ್ರತಿಧ್ವನಿಸಿತು. ಬಿಜೆಪಿಯ ಸುನಿಲ್ ಕುಮಾರ್ ಈ ವಿಷಯ ಪ್ರಸ್ತಾಪಿಸಿದಾಗ ಮಾತಿನ ಚಕಮಕಿ ನಡೆಯಿತು. ಅತ್ತ ಸದನದ ಹೊರಗೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ, ದೆಹಲಿಯಲ್ಲಿ ಬಸವರಾಜ ಬೊಮ್ಮಾಯಿ ಕೂಡ ಈ ವಿಷಯ ಪ್ರಸ್ತಾಪಿಸಿದ್ರು. ಈ ಸುದ್ದಿಗೆ ಇಂದಿನ ಸಂಚಿಕೆ ಓದಿ. ಆಡಳಿತಾತ್ಮಕ ದೃಷ್ಟಿಯಿಂದ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯನ್ನು ವಿಭಜಿಸುವ ಗ್ರೇಟರ್ ಬೆಂಗಳೂರು ಆಡಳಿತ ವಿಧೇಯಕ ಸೋಮವಾರ ಪ್ರತಿಪಕ್ಷಗಳ ಸದಸ್ಯರ ಆಕ್ರೋಶ, ಆಕ್ಷೇಪ, ಸಭಾತ್ಯಾಗದ ನಡುವೆಯೇ ವಿಧಾನಸಭೆಯಲ್ಲಿ ಅಂಗೀಕಾರವಾಯಿತು. ಈ ಸುದ್ದಿಗೆ ಮುಖಪುಟ ನೋಡಿ. ಬಗರ್ ಹುಕುಂ ಸಾಗುವಳಿ ಅರ್ಜಿಗಳ ವಿಲೇವಾರಿ ಅರ್ಹ ರೈತರಿಗೆ ಮಂಜೂರು ಪ್ರಕ್ರಿಯೆ ವೇಗ ಪಡೆದಿದೆ. ವಿಲೇವಾರಿಯಲ್ಲಿ ಲೋಪವಿದ್ದಲ್ಲಿ ಅರ್ಜಿದಾರರು ನಿಯಮದ ಪ್ರಕಾರ ಮೇಲ್ಮನವಿ ಸಲ್ಲಿಸಲು ಅವಕಾಶವಿದೆ ಎಂದು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಸೋಮವಾರ ವಿಧಾನಸಭೆಗೆ ತಿಳಿಸಿದರು. ಈ ವರದಿಗೆ ಸಮಸ್ತ ಕರ್ನಾಟಕ ಪುಟ ನೋಡಿ. ಐಪಿಎಲ್ನಲ್ಲಿ ಅವ್ಯವಹಾರ ನಡೆಸಿದ ಆರೋಪ ಹೊತ್ತ ಬಳಿಕ ಎರಡು ಸಾವಿರದ ಹತ್ತರಲ್ಲಿ ಭಾರತ ತೊರೆದು ಹೋಗಿರುವ ಉದ್ಯಮಿ ಲಲಿತ್ ಮೋದಿಗೆ ವನವಾಟು ದೇಶದ ಪ್ರಧಾನಿ ಬಿಗ್ ಶಾಕ್ ನೀಡಿದ್ದು, ತಕ್ಷಣವೇ ಲಲಿತ್ ಮೋದಿ ಅವರ ಪಾಸ್ಪೋರ್ಟ್ ರದ್ದುಪಡಿಸುವಂತೆ ಆದೇಶ ಹೊರಡಿಸಿದ್ದಾರೆ. ಈ ಬೆಳವಣಿಗೆ ಬೆನ್ನಲ್ಲೇ ಸರ್ಕಾರ ಪ್ರಕ್ರಿಯೆ ಆರಂಭಿಸಿರುವುದಾಗಿ ತಿಳಿದು ಬಂದಿದೆ. ಲಲಿತ್ ಮೋದಿ ಭಾರತಕ್ಕೆ ಗಡಿಪಾರು ತಪ್ಪಿಸಿಕೊಳ್ಳಲು ನಮ್ಮ ದೇಶದ ಪೌರತ್ವ ಪಡೆದಿದ್ದಾರೆಂಬುದು ಗೊತ್ತಾಗಿದೆ. ಈ ಸುದ್ದಿಗೆ ದೇಶ ವಿದೇಶ ಪುಟ ನೋಡಿ. ಗಗನಯಾತ್ರೆಗೆ ತೆರಳಿದ ಬಳಿಕ ಉಂಟಾದ ತಾಂತ್ರಿಕ ಸಮಸ್ಯೆಗಳಿಂದಾಗಿ ನಾಸಾದ ಸುನಿತಾ ವಿಲಿಯಮ್ಸ್ ಮತ್ತು ಬುಚ್ ಹಲವು ತಿಂಗಳಿಂದ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಉಳಿಯುವಂತಾಗಿದೆ. ಈ ಸುದ್ದಿಗೆ ಇಂದಿನ ಸಂಚಿಕೆ ಓದಿ.
ಸಮರ್ಥ ನಾಯಕತ್ವ, ಅನುಭವಿ ಬ್ಯಾಟರ್ಗಳ ಜವಾಬ್ದಾರಿಯುತ ಆಟ, ಆಲ್ರೌಂಡರ್ಗಳ ಉಪಯುಕ್ತ ಕೊಡುಗೆ, ನಾಲ್ವರು ಸ್ಪಿನ್ನರ್ಗಳಿಂದ ಎದುರಾಳಿಗಳಿಗೆ ಕಡಿವಾಣ, ಫಿನಿಷರ್ ಪಾತ್ರದಲ್ಲೂ ಮಿಂಚಿದ ವಿಕೆಟ್ ಕೀಪರ್. ಈ ಯಶಸ್ವಿ ಕಾರ್ಯತಂತ್ರಗಳ ಮೂಲಕ ಭಾರತ ತಂಡ ಮಿನಿ ವಿಶ್ವಕಪ್ ಖ್ಯಾತಿಯ ಐಸಿಸಿ ಚಾಂಪಿಯನ್ಸ್ ಟ್ರೋಫಿಯನ್ನ ಅಜೇಯವಾಗಿ ಒಲಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದೆ. ಇನ್ನೀಗ ಮೆಗಾ ವಿಶ್ವಕಪ್ ಅಂದರೆ ಎರಡು ಸಾವಿರದ ಇಪ್ಪತ್ತೇಳರ ಏಕದಿನ ವಿಶ್ವಕಪ್ನತ್ತ ಭಾರತ ಗಮನ ಹರಿಸಬೇಕಾಗಿದೆ. ಈ ಕುರಿತ ವಿಶ್ಲೇಷಣಾ ವರದಿಗೆ ಕ್ರೀಡಾಪುಟ ನೋಡಿ. ಭಾರತೀಯ ಷೇರುಪೇಟೆ ಸೋಮವಾರ ವಹಿವಾಟಿನ ಆರಂಭದಲ್ಲಿ ಉತ್ತಮ ಏರಿಕೆ ಕಂಡರೂ ನಂತರ ಕೈಗಾರಿಕೆ, ತೈಲ, ಅನಿಲ ಷೇರುಗಳ ಮಾರಾಟದ ಭರಾಟೆಯಿಂದಾಗಿ ತೀವ್ರ ಏರಿಳಿತ ಕಂಡು ಕೊನೆಯಲ್ಲಿ ಹಂತದಲ್ಲಿ ಇಳಿಕೆ ದಾಖಲಿಸಿತ್ತು. ಈ ವರದಿಗೆ ಮನಿ ಮಾತು ನೋಡಿ. ಕನ್ನಡದ ಬ್ಯಾಕ್ ಬೆಂಚರ್ಸ್ ಚಿತ್ರದಲ್ಲಿ ಗ್ಲಾಮರಸ್ ಆಗಿ ಕಾಣಿಸಿಕೊಂಡಿದ್ದ ನಟಿ ಕುಂಕುಮ್ ಹರಿಹರ ಇದೀಗ ಕರಳೆ ಸಿನಿಮಾದಲ್ಲಿ ಡಿ ಗ್ಲಾಮರ್ ರೋಲ್ನಲ್ಲಿ ಮಿಂಚಲು ರೆಡಿಯಾಗಿದ್ದಾರೆ. ಈ ಸುದ್ದಿಗೆ ಉಲ್ಲಾಸ ನಮಸ್ತೆ ಬೆಂಗಳೂರು ನೋಡಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ಭವಿಷ್ಯ, ಮನೋವಿಕಾಸದ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ ವಿಜಯವಾಣಿ ಓದಿ.